ಶರಣ್ರಿ ಎಲ್ಲ ಕಿತ್ತೂರ್ ಕಲ್ಯಾಣ್ ಮಂದಿಗೆ. ಅಂದಂಗ ನಾವಿವತ್ತ ಒಂದ್ ಮಾನಸಿಕ ಸ್ಟೋರಿ ಹೇಳತ್ತೀವಿ, ಸ್ವಲ್ಪ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಲ್ಲ. ಈ ನಮ್ ಕಡೆ ಒಂದ್ ಮಾತೈತಿ, ಊರಿಗ್ ಮಗ ಆಗ್ಲಿಲ್ಲ ಸುಡುಗಾಡಿಗ್ ಹೆಣ ಆಗ್ಲಿಲ್ಲ ಅಂತ. ಹಂಗಾಗೈತಿ ನಮ್ ಕಡೆ ರಾಜಕಾರಣಿಗಳ ಬಾಳೆ. ಯಾಕ್ ಹಿಂಗ ರೊಚ್ಚಿಗೆದ್ ನಾ ಹೇಳಾತೀನಿ ಅಂದ್ರ ಅದಕ್ಕೊಂದ್ ಕಾರಣ ಐತಿ. ನಿನ್ನೆ ನಾನ್ ನ್ಯೂಸ್ ನೋಡಕ್ ಹತ್ತಿದ್ದೆ, ಅದ್ರಾಗ ಒಂದು ಬ್ರೇಕಿಂಗ್ ನ್ಯೂಸ್ ಬಂತ್ರಿ. ಈ ಬೆಂಗಳೂರ್ದಾಗ ಈ ಬೀದಿ ನಾಯಿ ಇರ್ತಾವಲ್ಲ, ಅವಕ್ಕ ಬಿರಿಯಾನಿ ಹಾಕ್ಲಿಕ್ಕ ಸರ್ಕಾರ ಎರಡು ಕೋಟಿ ಎಂಬತ್ ಲಕ್ಷದ ಟೆಂಡರ್ ಕರ್ದೈತಂತ.
ಹೌದು, ದೇಶದಲ್ಲೇ ಮೊದಲ ಬಾರಿಗೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳಿಗೆ ಊಟದ ವ್ಯವಸ್ಥೆ. ನಿತ್ಯ ಏಳ್ನೂರು ಬೀದಿ ನಾಯಿಗಳಿಗೆ ಬಾಡೂಟ. ಏನೇನು? Chicken, egg rice. B B M P plan ಮಾಡ್ಕೊಂಡು.
ಒಂದ್ಸಲ ಈ ನ್ಯೂಸ್ ನೋಡ್ ನಂಗೆ ಗಾಬರಿ ಆತ್ರಪ್ಪ. ಅಲ್ರಿ, ನಮ್ ಕಡೆ ಮಂದಿ ತಿನ್ನಾಕ್ ಕೂಳಿಲ್ದೆ ಕುಡಿಯಾಕ್ ನೀರಿಲ್ದೆ ಬೆಂಗಳೂರಾಗ ಗಾರೆ ಕೆಲಸ ಮೇಸ್ತ್ರಿ ಕೆಲಸ ಅಂತ ಹೋಕತಿ. ಅಲ್ ಪಾಪ ಕೆಲವ್ ಸಲ ಶೆಡ್ ಆಗ ಮಲ್ಕೋತಾವು, ಇನ್ನು ಕೆಲ ಕಟ್ತಾ ಇರೋ ಬಿಲ್ಡಿಂಗ್ ದಾಗ ಗೋಣಿ ಚೀಲ ಹಾಕೊಂಡ್ ಮಲ್ಕೋತಾವು. ಅವಕ್ಕ ಒಂದ್ ದಿನಾನು ನಾಷ್ಟ ಆತ ಚಾ ಆತ ಚಂದಾಗ್ ನಿದ್ದಿ ಮಾಡಿರೇನ, ನಿಮ್ ಕಷ್ಟ ಸುಖ ಏನಂತ ಯಾರಾರ ಕೇಳಾರೇನ್ರಿ? ಇಲ್ಲ. ನಮ್ ಮಂದಿ ಮಕ್ಳು ಬೀದಿಯಾಗ ಕುಂತಾಗ ಆ ಬೀದಿ ನಾಯಿಗಳು ಬಂದ್ ಕಚ್ಚದಾಗಷ್ಟೇ ಅಲ್ಲಿ ಸುದ್ದಿ ಆಗ್ತದ. ಬೆಂಗಳೂರ್ದಾಗ ಬೀದಿ ನಾಯಿ ಕೂಟ ಕಚ್ಚಿಸ್ಕೊಂಡು ನಮ್ ಕಡೆ ಮಂದಿ ಮಕ್ಳು ಬಾಳ ಸತ್ ಹೋಗ್ಯಾವ. ಆಗ ಒಬ್ಬ ರಾಜಕಾರಣಿನೂ ಬಂದಿಲ್ರಿ, ಏನಂತಾನು ಕೇಳಿಲ್ರಿ. ಈಗ ಕೊಲೆಗಡಕ್ ಬೀದಿ ನಾಯಿಗಳಿಗೆ ಬಿರಿಯಾನಿ ಹಾಕಕ್ ಹೊಂಟೈತಿ. ಬಿರಿಯಾನಿ ತಿನ್ನಾಯಿ ಸುಮ್ನಿರ್ತಾವೇನು, ಮತ್ತ ನಮ್ ಕಡೆ ಮಂದಿ ಮಕ್ಳನ್ ಕತ್ತಾವು. ಇದಕ್ಕೆಲ್ಲ ಕಾರಣ ನಮ್ ಕಡೆ ರಾಜಕಾರಣಿಗಳು. ಅವ್ರ ನೆಟ್ಟಗಿದ್ರೆ ನಮ್ ಮಂದಿ ಬಾಳ್ ಯಾಕೆ ಹಿಂಗಿರ್ತಿತ್ತು? ನಮ್ ಮಂದಿ ಬಾಳ್ ನಾಯಿಗಿಂತ ಕಡೆ ಆಗೈತ್ ನೋಡ್ರಿ. ಇದನ್ನ ಸರಿ ಮಾಡ್ಬೇಕು ಅಂದ್ರ ಏನ್ ಮಾಡ್ಬೇಕು ಅಂತ ಸ್ವಲ್ಪ ಕಮೆಂಟ್ ಮಾಡ್ರಿ.